Dear friends, today, as in Romans five two, we are going to meditate a beautiful promise verse today.
ಪ್ರಿಯ ಸ್ನೇಹಿತರೆ, ನಾವು ಈ ದಿನ ರೋಮಾಪುರ ಐದು ಎರಡರಲ್ಲಿ ಬರೆದಿರುವಂತಹ ವಾಗ್ದಾನ ವಚನವನ್ನು ಧ್ಯಾನಿಸಲಿದ್ದೇವೆ.
Because of our faith, Christ has brought us into this place of undeserved privilege,
ನಾವು ಈಗ ನೆಲೆಗೊಂಡಿರುವ ದೇವರ ಕೃಪಾಶ್ರಯದಲ್ಲಿ ಆತನ ಮುಖಾಂತರವೇ ನಂಬಿಕೆಯಿಂದ ಪ್ರವೇಶವಾಯಿತು.
where we now stand.
ನಾವು ಈಗ ಅಲ್ಲಿ ನೆಲೆಗೊಂಡಿದ್ದೇವೆ
And we confidently and joyfully look forward to sharing God's glory.
ಮತ್ತು ದೇವರ ಮಹಿಮೆಯನ್ನು ಹೊಂದುವೆವೆಂಬ ಭರವಸೆಯಿಂದ ಉಲ್ಲಾಸವಾಗಿದ್ದೇವೆ.
What a privilege it is to go closer to God.
ದೇವರ ಬಳಿಗೆ ಹೋಗುವ ಎಂಥ ದೊಡ್ಡ ಸದಾವಕಾಶವಿದು!
Here, as it says, what is this undeserved privilege?
ಇಲ್ಲಿ ಹೇಳಲ್ಪಟ್ಟಿರುವ ದೇವರ ಕೃಪಾಶ್ರಯ ಎಂದರೇನು?
It is the grace of God.
ಇದು ದೇವರ ಕೃಪೆಯಾಗಿದೆ.
Obtaining God's grace is very difficult.
ದೇವರ ಕೃಪೆಯನ್ನು ಪಡೆಯುವುದು ಬಹಳ ಕಷ್ಟಕರವಾಗಿದೆ.
That's why Paul said in First Corinthians fifteen ten,
ಅದಕ್ಕಾಗಿಯೇ ಪೌಲನು ಒಂದು ಕೊರಿಂಥ ಹದಿನೈದು ಹತ್ತರಲ್ಲಿ ಹೀಗೆ ಹೇಳುತ್ತಾನೆ,
by the remarkable grace of God, I am what I am.
ನಾನು ಎಂಥವನಾಗಿದ್ದೇನೋ ದೇವರ ಕೃಪೆಯಿಂದಲೇ ಅಂಥವನಾಗಿದ್ದೇನೆ ಎಂದು.
When we have holiness in us, we will surely have the grace of God.
ನಮ್ಮಲ್ಲಿ ಶುದ್ಧತ್ವವು ಇರುವುದಾದರೆ ಖಂಡಿತವಾಗಿಯೂ ನಾವು ದೇವರ ಕೃಪೆಯನ್ನು ಪಡೆಯುವೆವು.
We were once in a state of separation from God,
ಒಂದು ಕಾಲದಲ್ಲಿ ನಾವು ದೇವರಿಂದ ಬೇರ್ಪಟ್ಟಿದ್ದೆವು.
but through faith in Jesus Christ, now we have a direct relationship with God.
ಆದರೆ ಯೇಸು ಕ್ರಿಸ್ತನಲ್ಲಿನ ನಂಬಿಕೆಯಿಂದ ನಮಗೆ ದೇವರೊಂದಿಗೆ ನೇರ ಸಂಬಂಧವಿದೆ.
In this world, all have sinned and fall short of the glory of God.
ಈ ಲೋಕದಲ್ಲಿ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೇ ಹೋಗಿದ್ದಾರೆ.
But only through faith in Jesus Christ, we have been forgiven from our sins and experience God's glory,
ಆದರೆ ಯೇಸು ಕ್ರಿಸ್ತನ ಮೇಲಿನ ನಂಬಿಕೆಯಿಂದ ನಮ್ಮ ಪಾಪಗಳೆಲ್ಲ ಕ್ಷಮಿಸಲ್ಪಟ್ಟು ದೇವರ ಮಹಿಮೆಯನ್ನು ಅನುಭವಿಸುವಂತಾಗಿದೆ.
which means we are standing in the favor of God.
ಅಂದರೆ ನಾವು ದೇವರ ಕೃಪಾಶ್ರಯದಲ್ಲಿ ನೆಲೆಗೊಂಡಿದ್ದೇವೆ.
What is standing in grace?
ಕೃಪಾಶ್ರಯದಲ್ಲಿ ನೆಲೆಗೊಳ್ಳುವುದೆಂದರೇನು?
It is God not only loving us, but He likes us. He is pleased with us.
ಇದು ದೇವರು ನಮ್ಮನ್ನು ಪ್ರೀತಿಸುವುದು ಮಾತ್ರವಲ್ಲದೆ ನಮ್ಮನ್ನು ಮೆಚ್ಚುವಂತದ್ದಾಗಿದೆ.
When God is pleased with us, we have direct access to the royal court of the Heavenly Father.
ದೇವರು ನಮ್ಮನ್ನು ಮೆಚ್ಚಿದಾಗ ನಮಗೆ ದೇವರ ಸಿಂಹಾಸನವಿರುವ ಸ್ಥಳಕ್ಕೆ ನೇರ ಪ್ರವೇಶವಿದೆ.
We go more closer to the throne of God.
ದೇವರ ಸಿಂಹಾಸನಕ್ಕೆ ನಾವು ಇನ್ನೂ ಹತ್ತಿರವಾಗುತ್ತೇವೆ.
What an undeserved privilege this is.
ಅನರ್ಹತೆಯಲ್ಲಿಯೂ ಎಷ್ಟು ದೊಡ್ಡ ಅವಕಾಶವಿದು!
That is why Jesus says in Revelation three twenty,
ಅದಕ್ಕಾಗಿಯೇ ಯೇಸುವು ಪ್ರಕಟಣೆ ಮೂರು ಇಪ್ಪತ್ತರಲ್ಲಿ ಹೀಗೆ ಹೇಳುತ್ತಾನೆ,
Behold, I am standing at the door and continuously knocking.
ಇಗೋ, ನಾನು ಬಾಗಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ.
If anyone hears my voice and opens the door, I will come in and eat with him and he with me.
ಆ ಶಬ್ದಕ್ಕೆ ಕಿವಿಗೊಟ್ಟು ಯಾರಾದರೂ ಬಾಗಲನ್ನು ತೆರೆಯುವುದಾದರೆ ನಾನು ಅವನ ಸಂಗಡ ಬಂದು ಊಟ ಮಾಡುವೆನು, ಅವನು ನನ್ನ ಸಂಗಡ ಊಟ ಮಾಡುವನು.
The Lord is not only interested in our happiness, but He is more interested in our holiness.
ದೇವರಿಗೆ ನಮ್ಮ ಸಂತೋಷದಲ್ಲಿ ಆಸಕ್ತಿ ಇರುವುದು ಮಾತ್ರವಲ್ಲದೆ ನಮ್ಮ ಶುದ್ಧತ್ವದಲ್ಲಿಯೂ ಇದೆ.
That's why He says, I'm continuously knocking at the door of your heart.
ಅದಕ್ಕಾಗಿಯೇ ಆತನು ಹೇಳುತ್ತಾನೆ, ನಾನು ಹೃದಯದ ಬಾಗಲನ್ನು ತಟ್ಟುತ್ತಾ ಇದ್ದೇನೆ.
Will you open your heart?
ನಿಮ್ಮ ಹೃದಯವನ್ನು ತೆರೆಯುವಿರೋ?
I am willing to give you an access to have relationship with me.
ನನ್ನೊಂದಿಗೆ ಸಂಬಂಧ ಹೊಂದಿಕೊಳ್ಳಲು ನಿಮಗೆ ಪ್ರವೇಶ ನೀಡುತ್ತೇನೆ.
Even now He is asking you the same question, dear friend.
ಪ್ರಿಯ ಸ್ನೇಹಿತರೇ, ಈಗಲೂ ದೇವರು ಇದನ್ನೇ ಕೇಳುತ್ತಿದ್ದಾನೆ.
Will you open your heart?
ನಿಮ್ಮ ಹೃದಯವನ್ನು ತೆರೆಯುವಿರೋ?
He is more interested to come in and make you strong, firm, and steadfast.
ಆತನು ನಿಮ್ಮೊಳಗೆ ಬಂದು ನಿಮ್ಮನ್ನು ಬಲಪಡಿಸಬೇಕು, ಸ್ಥಿರಪಡಿಸಬೇಕು ಮತ್ತು ದೃಢಪಡಿಸಬೇಕು ಎಂದು ಬಯಸುತ್ತಾನೆ.
That's what the Bible says in First Peter five ten.
ಇದನ್ನೇ ಒಂದು ಪೇತ್ರ ಐದು ಹತ್ತರಲ್ಲಿ ನೋಡುತ್ತೇವೆ.
And the God of all grace, who called you to his eternal glory in Christ,
ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ,
after you have suffered a little while,
ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ
will himself restore you and make you strong, firm, and steadfast.
ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು.
Yes, the Lord loves to place you on a firm foundation.
ಗಟ್ಟಿಯಾಗಿರುವ ಅಸ್ತಿವಾರದ ಮೇಲೆ ನಿಮ್ಮನ್ನು ನಿಲ್ಲಿಸಬೇಕೆಂದು ದೇವರು ಬಯಸುತ್ತಾನೆ.
Will you give your heart to love Jesus,
ಯೇಸುವನ್ನು ಪ್ರೀತಿಸುವುದಕ್ಕಾಗಿ ನಿಮ್ಮ ಹೃದಯವನ್ನು ಕೊಡುವಿರೋ?
to have faith in Jesus?
ಯೇಸುವನ್ನು ನಂಬುವುದಕ್ಕಾಗಿ.
Because of our faith, Christ has brought us into this place of undeserved privilege.
ನಮ್ಮ ನಂಬಿಕೆಯಿಂದಲೇ ಯೇಸು ಕ್ರಿಸ್ತನು ನಮ್ಮನ್ನು ಆ ಕೃಪಾಶ್ರಯದಲ್ಲಿ ನೆಲೆಗೊಳಿಸಿದ್ದಾನೆ.
Without faith, we cannot see God.
ನಂಬಿಕೆ ಇಲ್ಲದೆ ನಾವು ದೇವರನ್ನು ನೋಡಲು ಸಾಧ್ಯವಿಲ್ಲ.
Let us cry out to God for God to bring us closer to Him.
ನಾವು ದೇವರಿಗೆ ಇನ್ನೂ ಹತ್ತಿರವಾಗುವುದಕ್ಕಾಗಿ ಮೊರೆಯಿಡುವ.
Loving Jesus.
ಪ್ರೀತಿಯುಳ್ಳ ಯೇಸುವೆ,
Lord, your children may be struggling to have faith in you, Lord.
ನಿನ್ನಲ್ಲಿ ನಂಬಿಕೆ ಇಡಲು ನಿನ್ನ ಮಕ್ಕಳಿಗೆ ಕಷ್ಟವಾಗಿರಬಹುದು.
But then restore them today.
ಅವರನ್ನು ಪುನಃಸ್ಥಾಪಿಸು ಎಂದು ಬೇಡುತ್ತೇನೆ.
Make them strong, O God,
ಅವರನ್ನು ಬಲಪಡಿಸು ದೇವರೇ.
firm and steadfast in you, Lord.
ಅವರು ನಿನ್ನಲ್ಲಿ ಸ್ಥಿರವಾಗುವಂತೆ, ದೃಢವಾಗುವಂತೆ ಮಾಡು.
Restore your people, Lord.
ನಿನ್ನ ಜನರನ್ನು ಪುನಃಸ್ಥಾಪಿಸು.
Once again, let them have the faith they have lost, Lord.
ಅವರು ಕಳೆದುಕೊಂಡ ನಂಬಿಕೆಯನ್ನು ಮರಳಿ ಹೊಂದುವಂತೆ ಮಾಡು.
Let them be built in the strong foundation.
ಗಟ್ಟಿಯಾದ ಅಸ್ತಿವಾರದ ಮೇಲೆ ಅವರು ಕಟ್ಟಲ್ಪಡಲಿ.
Lord Jesus, as you have given your life for your children to have faith in you,
ಅವರು ನಿನ್ನಲ್ಲಿ ನಂಬಿಕೆ ಇಡುವಂತೆ ನೀನು ನಿನ್ನ ಮಕ್ಕಳಿಗೋಸ್ಕರ ಪ್ರಾಣವನ್ನು ಕೊಟ್ಟಿ.
remember them, Lord.
ಅವರನ್ನು ನೆನಪಿಸಿಕೋ ದೇವರೇ.
All those who have backslided,
ಯಾರೆಲ್ಲ ಹಿಂಜಾರಿದ್ದಾರೋ
bring them back to you, Lord.
ಅವರನ್ನು ನಿನ್ನ ಬಳಿಗೆ ಮರಳಿತಾ.
Your children are praying for those who are rebellious.
ದೇವರೇ, ನಿನ್ನ ಮಕ್ಕಳು ನಿನಗೆ ವಿರೋಧವಾಗಿ ನಡಕೊಳ್ಳುವವರಿಗೆ ಬೇಡುವಾಗ
Lord, work in their hearts, O God.
ಅವರ ಹೃದಯದಲ್ಲಿ ಕಾರ್ಯವನ್ನು ಮಾಡು ದೇವರೇ.
Transform them, Master,
ಅವರನ್ನು ಬದಲಾಯಿಸು ದೇವರೇ.
and give them the undeserved privilege of having your grace,
ನಿನ್ನ ಕೃಪೆಯನ್ನು ಪಡೆಯುವಂತಹ ಕೃಪಾಶ್ರಯದಲ್ಲಿ ಅವರು ಪಾಲುಗಾರರಾಗುವಂತೆ ಮಾಡು.
your favor,
ನಿನ್ನ ಸಹಾಯ, ನಿನ್ನ ಪ್ರೀತಿ.
your love. Father, transform your people, Lord.
ತಂದೆಯೇ, ನಿನ್ನ ಜನರನ್ನು ಬದಲಾಯಿಸು.
Even now, as they are struggling with their sins,
ಅವರು ತಮ್ಮ ಪಾಪಗಳಿಂದ ಹೆಣಗಾಡುತ್ತಿರುವಾಗ
cleanse them and bring them back to you, Lord.
ಅವರನ್ನು ತೊಳೆದು ನಿನ್ನ ಬಳಿಗೆ ಮರಳಿತಾ ದೇವರೇ.
Master, with your cords of love, pull them towards you, Master.
ನಿನ್ನ ಪ್ರೀತಿಯ ದಾರದಿಂದ ಅವರನ್ನು ನಿನ್ನ ಕಡೆಗೆ ಎಳೆದುಕೋ.
Will you give your heart, my son, my daughter,
ನನ್ನ ಮಗನೇ, ನನ್ನ ಮಗಳೇ, ನಿನ್ನ ಹೃದಯವನ್ನು ಕೊಡುವಿಯೋ?
my brother, my sister, my mother, my father?
ನನ್ನ ಸಹೋದರ ಸಹೋದರಿಯರೇ, ನನ್ನ ತಾಯಿ, ನನ್ನ ತಂದೆಯರೇ,
Give your heart to God right now.
ಈಗಲೇ ನಿಮ್ಮ ಹೃದಯವನ್ನು ದೇವರಿಗೆ ಒಪ್ಪಿಸಿರಿ.
Then you will have the grace and favor.
ಆಗ ನೀವು ಕೃಪೆಯನ್ನು ಸಹಾಯವನ್ನು ಪಡೆಯುವಿರಿ.
Let God's amazing grace fall upon you.
ದೇವರ ಅದ್ಭುತವಾದ ಕೃಪೆಯು ನಿಮ್ಮ ಮೇಲೆ ಇಳಿದು ಬರಲಿ.
Father, as they have opened their hearts now,
ತಂದೆಯೇ, ಅವರು ತಮ್ಮ ಹೃದಯವನ್ನು ತೆರೆದಿರುವಾಗ
come in and dine with him, O God.
ಅವರೊಂದಿಗೆ ಬಂದು ಊಟ ಮಾಡು ದೇವರೇ.
Let them enjoy the relationship with you, Master.
ಅವರು ನಿನ್ನೊಂದಿಗಿನ ಸಂಬಂಧವನ್ನು ಸಂತೋಷಿಸುವಂತೆ ಮಾಡು.
Enable them to see you face to face.
ಅವರು ನಿನ್ನನ್ನು ಮುಖಾಮುಖಿಯಾಗಿ ನೋಡುವಂತೆ ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
Dear friends, if you want to have closer communion with God,
ಪ್ರಿಯ ಸ್ನೇಹಿತರೇ, ದೇವರೊಂದಿಗೆ ಆತ್ಮೀಯ ಸಂಬಂಧ ನೀವು ಹೊಂದಬೇಕಾದರೆ
please come to the prayer tower and serve God voluntarily.
ನಮ್ಮ ಪ್ರಾರ್ಥನಾ ಗೋಪುರಕ್ಕೆ ಬಂದು ಸ್ವಯಂ ಸೇವಕರಾಗಿ ನಿಮ್ಮ ಸೇವೆಯನ್ನು ಸಲ್ಲಿಸಬಹುದು.
For two hours or for half a day, you can spend time in our prayer tower and help the people.
ಎರಡು ಗಂಟೆಗಳ ಕಾಲ ಅಥವಾ ಅರ್ಧ ದಿನ ಪ್ರಾರ್ಥನಾ ಗೋಪುರದಲ್ಲಿರುವವರಿಗೆ ಸಹಾಯ ಮಾಡುವ ಮೂಲಕ ಸೇವೆ ಸಲ್ಲಿಸಬಹುದು.
If you want to serve God voluntarily, please call this number which is on the screen.
ಸ್ವಯಂ ಸೇವಕರಾಗಿ ನೀವು ಸೇವೆ ಸಲ್ಲಿಸಲು ಬಯಸುವುದಾದರೆ ನಿಮ್ಮ ಸ್ಕ್ರೀನ್ನ ಮೇಲೆ ಕೊಡಲ್ಪಟ್ಟ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ.
Our staff members will gladly receive you.
ನಮ್ಮ ಸಿಬ್ಬಂದಿಗಳು ನಿಮ್ಮನ್ನು ಸಂತೋಷದಿಂದ ಎದುರುಗೊಳ್ಳುವರು.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.